ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. Tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಜ್ಯೋತಿಷ್ಯದ ಬಗ್ಗೆ ಅರ್ಥ ಮಾಡ್ಕೋಬೇಕಂದ್ರೆ ಫಸ್ಟು ನಕ್ಷತ್ರಗಳ ಬಗ್ಗೆ ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಎಲ್ಲ ಗ್ರಹಗಳು ಕೂಡ ನಕ್ಷತ್ರಗಳ ಮುಖಾಂತರ ಅವರು ಪ್ರಯಾಣ ಮಾಡಲೇಬೇಕು. ಈ ಥರ ಗ್ರಹಗಳು ಈ ನಕ್ಷತ್ರದಲ್ಲಿ ಸಂಚಾರ ಮಾಡುವಾಗ ಆ ಗ್ರಹದ ಕ್ಯಾರೆಕ್ಟರು ಆ ನಕ್ಷತ್ರಕ್ಕೆ ಇರ್ತಕ್ಕಂಥ ಫಲಗಳನ್ನು ಕೊಡೋದಕ್ಕೆ ಸಾಧ್ಯ ಇರುತ್ತೆ. ಅದರಿಂದ ನಕ್ಷತ್ರಗಳು ತುಂಬ ಮುಖ್ಯ. ಅದಕ್ಕೆ ಫಸ್ಟು ದೇವಸ್ಥಾನಕ್ಕೆ ಹೋಗಿದ್ರು ಕೂಡ ನಿಮ್ದು ಯಾವ ನಕ್ಷತ್ರ, ಯಾವ ರಾಶಿ ಅಂತ ಕೇಳ್ತಾರೆ. ಅಂದರೆ ಆ ನಕ್ಷತ್ರದ ಗುಣಗಳು ನಮ್ಮಲ್ಲಿರುತ್ತೆ. ಹಾಗಾದರೆ ಈ ನಕ್ಷತ್ರಗಳು ಕಾರಕತ್ವ ಏನು, ಮತ್ತು ಈ ನಕ್ಷತ್ರಗಳಲ್ಲಿ ಹುಟ್ಟಿದವರಿಗೆ ಏನು ಕೆಲಸ ಮಾಡಬೇಕು, ಯಾವ ವೃತ್ತಿಯಲ್ಲಿರ್ತಾರೆ, ಒಂದು ರಫ್ ಐಡಿಯಾ. ಮತ್ತು ನಕ್ಷತ್ರದ ಮುಖಾಂತರನೇ ಆಗಲ್ಲ, ಆ ನಕ್ಷತ್ರದಲ್ಲಿ ಏನೇನು ಗ್ರಹಗಳಿರುತ್ತೋ ಆ ಫಲಾಫಲಗಳು ವೇರಿಯೇಷನ್ ಆಗ್ತಾ ಇರುತ್ತೆ. ಯಥಾವತ್ತಾಗಿ ಆ ನಕ್ಷತ್ರದ ಗುಣಗಳನ್ನು ನಾವು ಪ್ರಿಡಿಕ್ಷನ್ ಮಾಡೋಕ್ಕಾಗೋದಿಲ್ಲ. ಈಗ ಫಸ್ಟು ಅಶ್ವಿನಿ ನಕ್ಷತ್ರದ ಬಗ್ಗೆ ಮಾತಾಡೋಣ. ಶ್ವೇತವರ್ಣಾಯ ವಿದ್ಮಹೆ ಸುಧಾಕರಾಯ ಧೀಮಹಿ ತನ್ನೋ ಅಶ್ವಿನೇನ ಪ್ರಚೋದಯಾತ್. ಈ ಅಶ್ವಿನಿ ನಕ್ಷತ್ರಗಳಂದರೆ ಅಶ್ವಿನಿ ದೇವತೆಗಳು. ಈ ಒಂದು ಸರ್ತಿ ಈ ಸಂಧ್ಯಾದೇವಿ ಸೂರ್ಯನ ಅರ್ಧಾಂಗಿ, ಮತ್ತು ಕೆಲವು ಕಡೆ ಸಂಜನಾದೇವಿ ಅಂತ ಕೂಡ ಹೇಳ್ತಾರೆ. ಈ ಸೂರ್ಯನ ತಾಪದಿಂದ ಅವರು ಬೇಸತ್ತು ಒಂದು ಕಾಡಿನಲ್ಲಿ ಹೋಗಿ ಒಂದು ಕುದುರೆ ರೂಪವನ್ನು ಧರಿಸಿ, ಯಾಕಂದರೆ ಕಾಡಿಗೆ ಹೊಂದಾಣಿಕೆ ಆಗ್ತಕ್ಕಂಥ ಒಂದು ರೂಪವನ್ನು ಧರಿಸಿ ಪ್ರಾಣಿಗಳ ಥರ ಕುದುರೆ ರೂಪವನ್ನು ಧರಿಸಿ ಅವರು ಮೆಡಿಟೇಷನ್ ಮಾಡ್ತಾರೆ, ಅಂದರೆ ಧ್ಯಾನವನ್ನು ಮಾಡ್ತಾರೆ. ಆಮೇಲೆ ಮತ್ತೆ ಸೂರ್ಯಲೋಕಕ್ಕೆ ಬಂದಾಗ ಅವ್ರಿಗೆ ಸಂತಾನ ಆಗುತ್ತೆ. ಫಸ್ಟು ದೇವಲೋಕದಲ್ಲಿ ಬಂದಂಥ ಟ್ವಿನ್ಸ್ ಇವರು, ಅಶ್ವಿನಿ ಕುಮಾರರು. ಆದರೆ ಇವರು ಕುದುರೆ ಮುಖಗಳಲ್ಲಿ ಹುಟ್ಟುತ್ತಾರೆ. ಯಾಕಂದರೆ ಇವರು ಕುದುರೆ ರೂಪದಲ್ಲಿ ಮೆಡಿಟೇಷನ್ ಮಾಡಿ ಸಂಜನಾದೇವಿ ಬಂದಿದ್ದರಿಂದ ಇವರು ಕುದುರೆ ಮುಖಗಳಿರುತ್ತೆ. ಈ ಅಶ್ವಿನಿ ದೇವತೆಗಳದು ಮುಖ್ಯವಾಗಿ ಅವ್ರ ಪೋರ್ಟ್ಫೋಲಿಯೋ ಏನಂದರೆ, ಬೆಳಗಿನ ಜಾವ ಸೂರ್ಯ ಉದಯ ಟೈಮಲ್ಲಿ ಸೂರ್ಯನ ಕಿರಣಗಳನ್ನು ವೇಗವಾಗಿ ಭೂಮಿಗೆ ತರ್ತಕ್ಕಂಥವ್ರು. ಯಾಕಂದರೆ ಇವರು ವೇಗವಾಗಿ ರಥವನ್ನು ಓಡಿಸಬಲ್ಲರು, ರೇಗ ವೇಗವಾಗಿ ಕುದುರೆಗಳನ್ನು ಓಡಿಸಬಲ್ಲರು. ಅದರಿಂದಾಗಿ ಇವರಿಗೆ ಸೂರ್ಯನ ಕಿರಣಗಳನ್ನು ಭೂಮಿ ಮೇಲೆ ಬೇಗ ಸ್ಪೀಡಾಗಿ ಪ್ರಸಾರ ಮಾಡೋದಕ್ಕೆ ಇವರಿಗೆ ಆ ಪೋರ್ಟ್ಫೋಲಿಯೋ ಕೊಡ್ತಾರೆ. ಪ್ಲಸ್ ಸೂರ್ಯ ಅಸ್ತನಾಗುವಾಗ ಸೂರ್ಯನ ಕಿರಣಗಳನ್ನು ಬೇಗವಾಗಿ ಆ ಸೂರ್ಯನ ಕಕ್ಷೆಯಲ್ಲಿ ಸೇರಿಸ್ತಕ್ಕಂಥ ಕಾರ್ಯಕ್ರಮ ಇದಕ್ಕೆ ಮಾಡ್ತಾರೆ. ಅಂದರೆ ಮುಖ್ಯವಾಗಿ ಇವರು ಸ್ಪೀಡನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಸ್ಪೀಡ್ ಅಂದರೆ ನಮಗೆ ಮುಖ್ಯವಾಗಿ ನೆನಪು ಬರ್ತಕ್ಕಂಥದ್ದು ಆಂಬುಲೆನ್ಸ್ ಓಡಿಸ್ತಕ್ಕಂಥವ್ರು. ಅಶ್ವಿನಿ ನಕ್ಷತ್ರದಲ್ಲಿ ಏನಾದರೂ ಕುಜ ಇದ್ದಾರಂದರೆ ಸ್ಪೀಡಾಗಿ ಆಂಬುಲೆನ್ಸ್ ಓಡಿಸ್ತಕ್ಕಂಥವ್ರು, ವೀಲಿಂಗ್ ಮಾಡ್ತಕ್ಕಂಥವ್ರು, ಸ್ಪೀಡಾಗಿ ಬೈಕು, ರೇಸ್ ಕಾರ್ಗಳನ್ನು, ರೇಸ್ ಬೈಕ್ಗಳನ್ನು ಓಡಿಸ್ತಕ್ಕಂಥವ್ರು, ಮತ್ತು ಸ್ಪೀಡಾಗಿ ಈ ಪೈಲಟ್ಸ್ ಯುದ್ಧ ವಿಮಾನಗಳನ್ನು, ಜೆಟ್ಸನ್ನು ಓಡಿಸ್ತಕ್ಕಂಥವ್ರು. ಈ ರೀತಿಯಾಗಿ ಬೇರೆ ಬೇರೆ ಈ ವೆಹಿಕಲ್, ವಾಹನ ಡ್ರೈವರ್ಸು ಮುಖ್ಯವಾಗಿ ಇದರಲ್ಲಿ ಬರ್ತಾರೆ. ಈ ಅಶ್ವಿನಿ ಕುಮಾರರು ಮುಖ್ಯವಾಗಿ ಏನಂದರೆ ಇವರಿಗೆ ವೈದ್ಯ ವೃತ್ತಿ ಚೆನ್ನಾಗಿ ಗೊತ್ತು. ಇವರು ದೇವಲೋಕದಲ್ಲಿ ವೈದ್ಯರು ಕೂಡ ಇವರು. ಈ ಚವನ ಮಹರ್ಷಿ ಮತ್ತು ಸುಕನ್ಯಾ ಅಂತ ಇರ್ತಾರೆ. ಈ ಚವನ ಮಹರ್ಷಿಗೆ ಕಿವಿ ಕೇಳಲ್ಲ, ಕಣ್ಣು ಸರಿಯಾಗಿ ಕಾಣೋದಿಲ್ಲ, ಮತ್ತು ಮಾತಾಡೋಕ್ಕೆ ಬರೋದಿಲ್ಲ, ಮೂಕರಾಗಿರ್ತಾರೆ. ಸುಕನ್ಯಾ ಅಂತಕ್ಕಂಥ ಯವ್ವನ ಹುಡುಗಿಯನ್ನು ಮದುವೆ ಮಾಡ್ಕೊಂಡಿರ್ತಾರೆ. ಇವರು ಆ ಪರಿಸ್ಥಿತಿಯನ್ನು ಗಮನಿಸಿದ ಈ ಅಶ್ವಿನಿ ಕುಮಾರರು ಅವರಿಗೆ ಮಾತು ಬರೋ ಥರ ಮಾಡಿ, ಕಿವಿ ಕೇಳೋ ಥರ ಮಾಡಿ, ಮತ್ತು ಕಣ್ಣು ಕೊಡ್ತಾರೆ, ಕಣ್ಣಿನ ದೃಷ್ಟಿಯನ್ನು ಕೊಡ್ತಾರೆ ಇವರಿಗೆ. ಕಣ್ಣಿನ ದೃಷ್ಟಿಯನ್ನು ಕೊಟ್ಟು ಅವರಿಗೆ ಯೌವನವನ್ನು ಕೊಡ್ತಾರೆ. ಅದರಿಂದ ಏನಾದರೂ ಈ ಅಶ್ವಿನಿ ನಕ್ಷತ್ರದಲ್ಲಿ ಶುಕ್ರ, ಗುರು ಈ ಥರ ಶುಭಗ್ರಹಗಳಿದ್ದರೆ ನಮ್ಮ ಜಾತಕಗಳಲ್ಲಿ ಆ ಇ ಎನ್ ಟಿ ಸರ್ಜನ್ ಆಗ್ತಕ್ಕಂಥದ್ದು, ಒಳ್ಳೆ ಸರ್ಜನ್ ಆಗ್ತಕ್ಕಂಥವ್ರು, ಡಾಕ್ಟ್ರ್ ಆಗ್ತಕ್ಕಂಥವ್ರು, ಜನರಿಗೆ ಕಾಯಿಲೆಗಳನ್ನು ಬೇಗ ಗುಣಪಡಿಸ್ತಕ್ಕಂಥವ್ರು. ಮತ್ತೊಂದು ಸ್ಟೋರಿ ಏನಂತ ಹೇಳಿದ್ರೆ, ದಧೀಚಿ ಮಹಾಮುನಿ, ಮಹಾತಪಸ್ವಿ, ಮಹಾನುಭಾವರವರು ಈ ರಾಕ್ಷಸರನ್ನು ಸಂಹಾರ ಮಾಡೋದಕ್ಕೆ ತನ್ನ ಬೆನ್ನೆಲುಬನ್ನೇ ವಜ್ರಾಯುಧವಾಗಿ ಇಂದ್ರನಿಗೆ ಕೊಟ್ಟವರು. ಈ ಇಂದ್ರ ಇಂದ್ರನಿಗೆ ಅಪ್ಪಣೆ ಮಾಡ್ತಾರೆ, ತನ್ನ ತಲೆಯನ್ನು ಕಡಿದ್ಬಿಟ್ಟು ನನ್ನ ಬೆನ್ನೆಲುಬಲ್ಲಿ ನೀನು ವಜ್ರಾಯುಧವನ್ನು ಮಾಡ್ಕೋ ಅಂತೇಳಿ. ಇದಕ್ಕೆ ಮೊದಲು ಅಶ್ವಿನಿ ಕುಮಾರರನ್ನು ಕರೆದುಬಿಟ್ಟು ಅವರಿಗೆ ಮೃತ ಸಂಜೀವಿನಿ ವಿದ್ಯೆಯನ್ನು ಹೇಳ್ಕೊಡ್ತಾರೆ. ಮೃತ ಸಂಜೀವಿನಿ ವಿದ್ಯೆಯನ್ನು ಹೇಳ್ಕೊಟ್ಟಿದ್ರಿಂದ ಇವ್ರ ತಲೆಯನ್ನು ಕಡಿದು ಅವ್ರ ವಜ್ರಾಯುಧ ಮಾಡಿಕೊಂಡಾಗ ಆಮೇಲೆ ಇವ್ರಿಗೆ ಅಗೈನ್ ಒಂದು ಕುದುರೆಯ ಮುಖವನ್ನು ತಗೊಂಡು ಬಂದು, ತಲೆಯನ್ನು ತಗೊಂಡು ಬಂದು ದಧೀಚಿ ಮಹಾಮುನಿಗೆ ಆ ಕುದುರೆ ತಲೆಯನ್ನು ಜೋಡಣೆ ಮಾಡಿ ಮತ್ತೆ ಅವರಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾಕಂದರೆ ಇವರಿಗೆ ಮೃತ ಸಂಜೀವನಿ ಇದ್ದೇ ಮೊದಲೇ ಗೊತ್ತಿದ್ದರಿಂದ ಇವರಿಗೆ ಮತ್ತೆ ಜೀವವನ್ನು ಕೊಡ್ತಾರೆ. ಅದರಿಂದ ಇವರು ಒಳ್ಳೆ ಕಾಯಿಲೆಗಳನ್ನು ನಿವಾರಣೆ ಮಾಡ್ತಕ್ಕಂಥವ್ರು, ಇನ್ನೊಬ್ಬರಿಗೆ ಜೀವದಾನ ಮಾಡ್ತಕ್ಕಂಥವ್ರು. ಅಂದರೆ ಇವನ್ ಆ ಪೇಷಂಟ್ ಉಳಿಯೋದಿಲ್ಲ ಅಂದರೂ ಕೂಡ ಅವರನ್ನು ಉಳಿಸ್ತಕ್ಕಂಥವ್ರು. ಹೀಗೆ ವೈದ್ಯ ವೃತ್ತಿಯಲ್ಲಿ ತುಂಬ ಪ್ರಬಲವಾಗಿರ್ತಕ್ಕಂಥವ್ರು ಇವರಾಗಿರ್ತಾರೆ. ಮತ್ತು ಇನ್ನೊಂದು ಸ್ಟೋರಿಯಲ್ಲಿ ಈ ಅಶ್ವಿನಿ ಕುಮಾರರು ಪಾಂಡುರಾಜನ ಮಕ್ಕಳಾಗಿ ಹುಟ್ಟುತ್ತಾರೆ. ಕುಂತಿಯ ತಂಗಿ ಮಾದ್ರಿ ಮಕ್ಕಳಾಗಿ ಅಶ್ವಿನಿ ಕುಮಾರ್ ಹುಟ್ಟುತ್ತಾರೆ. ಒಬ್ಬರು ನಕುಲ ಮತ್ತು ಇನ್ನೊಬ್ಬರು ಸಹದೇವ.
ಸಹದೇವ ತುಂಬ ಹ್ಯಾಂಡ್ಸಮ್ ಆಗಿರ್ತಾರೆ. ಅದಕ್ಕೆ ದ್ರೌಪದಿಗೆ ನಕುಲ ಅಂದರೆ ತುಂಬ ಇಷ್ಟ. ಈ ನಕುಲ ತುಂಬ ಎಕ್ಸ್ಪರ್ಟ್ ಕುದುರೆ ಸವಾರಿಯಲ್ಲಿ, ಅಶ್ವವಿದ್ಯೆ ಅಂತ ಗೊತ್ತಿರುತ್ತೆ ಇವರಿಗೆ. ಅದಕ್ಕೆ ವಿರಾಟ ಪರ್ವದಲ್ಲಿ ವಿರಾಟ ರಾಜನ ಆಸ್ತ್ರ ಸ್ಥಾನದಲ್ಲಿ ಇವರು ಆ ಕುದುರೆಗಳಿಗೆ ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಕುದುರೆಗಳನ್ನು ವೇಗವಾಗಿ ಓಡಿಸೋದಂತಕ್ಕಂಥ ಪ್ರಾಕ್ಟೀಸ್ ಕೊಡ್ತಕ್ಕಂಥದ್ದು, ಟ್ರೈನರ್ ಆಗಿ ಅಲ್ಲಿ ಜಾಯಿನ್ ಆಗ್ತಾರೆ. ಮತ್ತು ಸಹದೇವ ಅಲ್ಲಿ ಗೋಪಾಲಕರಾಗಿ ಗೋವುಗಳನ್ನು ಸಾಕ್ತಕ್ಕಂಥವ್ರು. ಈ ಮಹಾಭಾರತದ ಯುದ್ಧಕ್ಕೆ ಮುಹೂರ್ತ ಇಡಬೇಕಂದ್ರೆ ದುರ್ಯೋಧನ ಸಹದೇವನ ಹತ್ರ ಬರ್ತಾರೆ. Sahadeva expert in mathematics and astrology. ಅವರು ಮಹಾಭಾರತದ ಯುದ್ಧ ನಡೆಯೋದಕ್ಕೆ ಮುಹೂರ್ತವನ್ನು ಇಡ್ತಾರೆ. ಆದರೆ ಶ್ರೀಕೃಷ್ಣನ ಮಾಯಿಂದ ಆ ಟೈಮ್ಗೆ ಮುಹೂರ್ತ ನಡೆಯಲ್ಲ, ಅದು ಬೇರೆ ಟೈಮಲ್ಲಿ ನಡೆಯುತ್ತೆ. ಅದಕ್ಕೆ ಪಾಂಡವರಿಗೆ ಜಯ ಸಿಕ್ಕತ್ತೆ. ಇದು ಸೆಕೆಂಡರಿ ಥಿಂಗ್. ಇದರಿಂದ ನಮಗೇನು ಗೊತ್ತಾಗತ್ತೆ ಅಂದರೆ ಈ ಸ್ಟೋರಿಯಿಂದ ಇವರು ಮ್ಯಾಥಮೆಟಿಕ್ಸಲ್ಲಿ ಎಕ್ಸ್ಪರ್ಟ್ಸ್. ಮತ್ತು ವೈದ್ಯ, ಈ ಕರ್ಣ ಕವಚ ಕುಂಡಲಗಳನ್ನು ದಾನ ಮಾಡಿದಾಗ ಅವನ ರಕ್ತ ಸೋರ್ತಾ ಇದ್ದರೆ ಇವರಿಬ್ಬರು ನಕುಲ ಸಹದೇವರು ಹೋಗಿ ಅದನ್ನು ಆಯುರ್ವೇದದ ಒಂದು ವಿದ್ಯೆಯಿಂದ ಅದನ್ನು ಗುಣಪಡಿಸ್ತಾರೆ. ಅದರಿಂದ ಇವ್ರಿಗೆ ಆಯುರ್ ಆಯುರ್ವೇದ ವಿದ್ಯೆ ಚೆನ್ನಾಗಿ ಗೊತ್ತಿರುತ್ತೆ, ಗಣಿತದಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪರ್ಟ್ಸ್ ಆಗಿರ್ತಾರೆ, ಮತ್ತು ಕುದುರೆಗಳನ್ನು ವೇಗವಾಗಿ ಓಡಿಸ್ತಕ್ಕಂಥವ್ರು ಕೂಡ ಆಗಿರ್ತಾರೆ. ಅದರಿಂದ ಈ ರೇಸ್ ಕುದುರೆಗಳನ್ನು ಓಡಿಸ್ತಕ್ಕಂಥವ್ರು ಅಥವಾ ರೇಸ್ ನಡೆಸ್ತಕ್ಕಂಥವ್ರು ಕೂಡ ಈ ನಕ್ಷತ್ರಕ್ಕೆ ಸಂಬಂಧ ಇರುತ್ತೆ. astrology ಅಥವಾ ಗಣಿತ ಶಾಸ್ತ್ರದಲ್ಲಿ ಎಕ್ಸ್ಪರ್ಟ್ ಆಗಿರ್ತಕ್ಕಂಥವ್ರು ಕೂಡ ಈ ಅಶ್ವಿನಿ ನಕ್ಷತ್ರದಲ್ಲಿ ಏನಾದರೂ ಗುರು, ಬುಧ ಇಂಥವ್ರಿದ್ದರೆ ಜ್ಯೋತಿಷ್ ಶಾಸ್ತ್ರವನ್ನು ಕೂಡ ಹೇಳ್ತಾರೆ. ಅದೇ ಬುಧ ಏನಾದರೂ ಅಶ್ವಿನಿ ನಕ್ಷತ್ರದಲ್ಲಿದ್ದರೆ ಸ್ಪೀಡಾಗಿ ಮಾತಾಡ್ತಕ್ಕಂಥದ್ದು, ಕುಜ ಇದ್ದರೆ ಸ್ಪೀಡಾಗಿ ಬೈಕ್ ಓಡಿಸ್ತಕ್ಕಂಥದ್ದು, ಗುರು ಏನಾದರೂ ಅಶ್ವಿನಿ ನಕ್ಷತ್ರದಲ್ಲಿದ್ದರೆ ಅವರೊಂದು ನಾವೆಲ್ ಬುಕ್ ತೊಗೊಂಡು ಬಂದಿದ್ರೆ ಒಂದು ಮುನ್ನೂರು ನಾನ್ನೂರು ಪೇಜ್ ರಾತ್ರಿನೇ ಓದಿ ಬಿಸಾಕ್ಬಿಡ್ತಾರೆ, ಅಷ್ಟು ಸ್ಪೀಡಾಗಿ ಓದ್ಬಿಡ್ತಾರೆ. ಅಂದರೆ ಅಶ್ವಿನಿ ನಕ್ಷತ್ರ ಅಂತಕ್ಕಂಥದ್ದು ಸ್ಪೀಡ್ಗೆ ಸಂಬಂಧಿಸಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ಸ್ಟೋರಿಗೆ ಹೋಗಿದರೆ ದೇವಲೋಕದಲ್ಲಿ ಇವರು ಮಧು ತಯಾರು ಮಾಡ್ತಾ ಇರ್ತಾರೆ ಅಶ್ವಿನಿ ನಕ್ಷತ್ರ. ದೇವಲೋಕಕ್ಕೆ ಬೇಕಾಗಿರ್ತಕ್ಕಂಥ ಜೇನುತುಪ್ಪವನ್ನು ಇವರು ಅವ್ರಿಗೆ ತಯಾರು ಮಾಡಿಕೊಡ್ತಾ ಇರ್ತಾರೆ. ಮತ್ತು ಸರಸ್ವತಿ ಜೊತೆಗೆ ಸೋಮರಸವನ್ನು ಪ್ರಿಪೇರ್ ಮಾಡ್ತಾರೆ. ಮತ್ತು ಜೇನು ಅಂದರೆ ಸಿಹಿಗೆ ಸಂಬಂಧಿಸಿರೋದಾಗಿರೋದ್ರಿಂದ ಈ ಸ್ವೀಟ್ ಅಂಗಡಿಗಳು, ಸ್ವೀಟ್ ತಯಾರು ಮಾಡ್ತಕ್ಕಂಥವ್ರು ಇವರು ಕೂಡ ಅಶ್ವಿನಿ ನಕ್ಷತ್ರದಲ್ಲಿ ಗ್ರಹಗಳ ಅನುಕೂಲವಾಗಿದ್ದರೆ ಸ್ವೀಟ್ ತಯಾರು ಇದೆಲ್ಲ ಕೂಡ ಮಾಡ್ತಾರೆ. ಸೊ ಒಟ್ಟಿನಲ್ಲಿ ಏನಂದರೆ ಈ ಅಶ್ವಿನಿ ನಕ್ಷತ್ರಕ್ಕೆ ಮುಖ್ಯವಾಗಿ ಅನಿಮಲ್ ಬಂದು ಕುದುರೆ. ಕುದುರೆ ಮೇಲ್ ಹಾರ್ಸ್, ಸ್ಪೀಡಾಗಿ ಓಡ್ತಕ್ಕಂಥದ್ದು. ಮತ್ತು ಇದಕ್ಕೆ ಇದು ಬಂದು ಪ್ಲ್ಯಾಂಟ್ ಬಂದು ಕಾಸಾರ ವೃಕ್ಷ ಅಂತ ಕರಿತೀವಿ. ಕಾಸಾರ ವೃಕ್ಷ ಇದು ದೇವಗಣ. ಈ ನಕ್ಷತ್ರದ ಗಣ ಒಂದು ದೇವಗಣ. ಸೊ ಅದರಿಂದ ಇವರು ಮುಖ್ಯವಾಗಿ ವೆಹಿಕಲ್ ಸ್ಪೀಡಾಗಿ ಓಡಿಸ್ತಕ್ಕಂಥವ್ರು, ರನ್ನಿಂಗ್ ರೇಸಲ್ಲಿ ಸ್ಪೀಡಾಗಿ ಹೋಗ್ತಕ್ಕಂಥವ್ರು, ಮತ್ತು ಟ್ರೈನರ್ಸ್, ಈ ಕ್ರಿಕೆಟು, ವಾಲಿಬಾಲ್ ಅಥವಾ ಬ್ಯಾಸ್ಕೆಟ್ಬಾಲ್ ಯಾವುದೇ ಸ್ಪೋರ್ಟ್ಸ್ಗೆ ರಿಲೇಟ್ ತಕ್ಕಂಥ ರಿಲೇಷನ್ಗೆ ಸಂಬಂಧಿಸಿರ್ತಕ್ಕಂಥವ್ರು ಟ್ರೈನರ್ಸ್ ಕೂಡ ಈ ಅಶ್ವಿನಿ ನಕ್ಷತ್ರದಲ್ಲಿ ಇರ್ತಾರೆ. ಅದೇ ರೀತಿ ಸ್ಪೀಡಾಗಿ ದೋಣಿ ಓಡಿಸ್ತಕ್ಕಂಥವ್ರು, ಈ ರೀತಿಯಾಗಿ ಡ್ರೈವರ್ಸು, ಪೈಲಟ್ಸು ಇದೆಲ್ಲ ಕೂಡ ಈ ನಕ್ಷತ್ರದಲ್ಲಿ ಬೇರೆ ಗ್ರಹಗಳ ಅನುಕೂಲವಾಗಿದ್ದರೆ ಈ ಗುಣಗಳೆಲ್ಲ ಬರುತ್ತೆ. ಒಟ್ಟಿನಲ್ಲಿ ಅಶ್ವಿನಿ ನಕ್ಷತ್ರದವರು ಇನ್ನೊಬ್ಬರಿಗೆ ಸೇವಾ ಮನೋಭಾವನೆ ಇರ್ತಕ್ಕಂಥವ್ರು. ಏನಾದರೂ ಸ್ವಲ್ಪ ಅಫ್ಲಿಕ್ಟ್ ಆಗಿದ್ದರೆ, because ಇದು ಮದ್ಯಕ್ಕೆ ಸಂಬಂಧಿಸಿರೋದಾಗಿರೋದ್ರಿಂದ ಏನಾದರೂ ಬ್ಯಾಡ್ ಹ್ಯಾಬಿಟ್ಸ್ ಇಂಥದ್ದು ಕಲ್ ಕಲ್ತ್ಕೊಂಡ್ಬಿಟ್ಟಿದ್ರೆ ಕುಡಿತ, ಜೂಜು ಇಂಥದಕ್ಕೆ ಕೂಡ, ಯಾಕಂದರೆ ಇದು ರೇಸ್ ಕುದುರೆ ಕೂಡ ಜೂಜಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಮತ್ತು ಇವರು ಮದ್ಯ ತಯಾರು ಮಾಡೋದಕ್ಕೆ ಸಂಬಂಧಿಸಿರೋದು ಆಗಿರೋದ್ರಿಂದ ಏನಾದರೂ ಬ್ಯಾಡ್ ಹ್ಯಾಬಿಟ್ಸ್ ಕೂಡ ಇವರು ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಮತ್ತು ಇವರು ಮುಖ್ಯವಾಗಿ ಈ ನಕ್ಷತ್ರದವರು ಗಣಪತಿನ ಆರಾಧನೆ ಮಾಡಬೇಕು. ಕೇತು ವಿಘ್ನಕಾನ ಕಾರಕನಾಗಿದ್ದರೆ ಗಣಪತಿ ವಿಘ್ನ ನಿವಾರಕ. ಓಂ ಗಂ ಗಣಪತಿ ನಮಃ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.